Agni, forever on fire.
ನಾಳೆ ವಿಧಾನಸಭೆ ಉಪಚುನಾವಣೆ ಮತ ಎಣಿಕೆ ಹಿನ್ನೆಲೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ ಗೆಲ್ಲೋದ್ಯಾರು ಸೋಲೋದ್ಯಾರು ಬೆಟ್ಟಿಂಗ್ ಜೋರಾಗಿದೆ. ಸಾಕಷ್ಟು ಕುತೂಹಲ ಕೂಡ ಕೆರಳಿಸ್ತಾ ಇದೆ ಮೂರು ಕ್ಷೇತ್ರಗಳ ಫಲಿತಾಂಶ. ಮೂರು ಕ್ಷೇತ್ರಗಳಲ್ಲೂ ಟಫ್ ಫೈಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಸಮೀಕ್ಷೆಗಳು ಮೂರು ಪಕ್ಷಗಳಿಗೆ ಒಂದೊಂದು ಸ್ಥಾನ ಅಂತ ಹೇಳ್ತಾ ಇವೆ. ಮೈತ್ರಿಗೆ ಒಂದೊಂದು ಸ್ಥಾನ, ಕಾಂಗ್ರೆಸ್ಗೆ sanduru, ಬಿ ಜೆ ಪಿಗೆ shiggavi, ಜೆ ಡಿ ಎಸ್ಗೆ channapatna ಅಂತ ಮೂರಿಗೂ ಸಮಾನ ಹಂಚಿಕೆ, ಸಮಪಾಲು ಸಮಬಾಳು. channapatna ದಲ್ಲಿ ನಿಖಿಲ್ ಗೆಲ್ತಾರೆ ಅಂತ ಸಮೀಕ್ಷೆ ಹೇಳಿವೆ. sanduru ಲ್ಲಿ annapoorna ಸೀಟು ಉಳಿಸ್ಕೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. shiggavi ಯಲ್ಲಿ barath bommai ಕಡೆ ಬೆರಳು ತೋರಿಸ್ತಾ ಇವೆ ಸಮೀಕ್ಷೆಗಳು. ಆದರೆ ಮೂರು ಕ್ಷೇತ್ರಗಳಲ್ಲೂ ಈ ಕ್ಷಣಕ್ಕೂ ಕೂಡ ಒಂದು ಗೊಂದಲದ ವಾತಾವರಣ ಇದೆ.